ಮಾಜಿ ಸಚಿವರು, ಹಿರಿಯ ಶಾಸಕ Revanna ಅವರಿದ್ದಾರೆ. ಸರ್, ಈಗ ನಿಮ್ಮ ಕುಟುಂಬಕ್ಕೂ ಅನ್ಯಾಯ ಆಗಿದೆ ಅಂತೇಳಿ ಇವತ್ತು ಸದನದಲ್ಲಿ ಧ್ವನಿ ಎತ್ತಿದ್ರು.
ಅದ್ರ ಬಗ್ಗೆ ಇವತ್ತೇನು ಮಾತಾಡಲ್ಲ ಸರ್, ಕಾಲ ಬಂದಾಗ ಹೇಳ್ತೀನಿ.
ಅಲ್ಲಲ್ಲ, ನಿಮ್ಮ ಕುಟುಂಬಕ್ಕೆ ಅನ್ಯಾಯ ಆಗಿರೋ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಸರ್, ಇದಕ್ಕೆ ಹಿರಿಯರಾಗಿ ಏನು ಹೇಳ್ತೀರಿ ಅಂತ?
ನಾನು ಅದ್ರ ಬಗ್ಗೆ ಇವತ್ತೇನು ಹೇಳಲ್ಲ, ಕಾಲ ಬಂದಾಗ ಇದಕ್ಕೆಲ್ಲ ಉತ್ತರ ಸಿಗುತ್ತೆ.
ನಿಮ್ಮ ಕುಟುಂಬಕ್ಕೆ ಆಗಿರೋ ಅನ್ಯಾಯ ಅಂತ ಹೇಳಿದ್ರೆ ಅದಕ್ಕೆ ನ್ಯಾಯ ಸಿಗುತ್ತಾ?
ಟೈಮ್ ಬಂದಾಗ ಎಲ್ಲ ಸಿಗುತ್ತೆ, ನನಗೆ ಅದೇ ನಂಬಿಕೆ ಇದೆ.
ನಂಬಿಕೆ ಇದೆ. ಹಾಗಾದ್ರೆ ಈ ರೀತಿಯಾಗಿ ರಾಜಕಾರಣ ನಡೀತಿದೆಯಾ ಈ ದಿಕ್ಕಿನಲ್ಲಿ ಅಂತ ಇದಕ್ಕೆ ಹಿರಿಯರಾಗಿ ನೀವೇನು ಹೇಳ್ತೀರಿ? ಈ ರೀತಿಯಾಗಿ ನಡೀತಿದೆ.
ನಾನು ಇದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ ರವಿ ಇಲ್ಲ.
Yes sir, thank you. ಇದಿಷ್ಟು ಮಾಜಿ ಸಚಿವರು ಶಾಸಕರಂತ Revanna ಅವರ ಮಾತು. ಈ ವಿಚಾರವಾಗಿ ನಾನು ಹೆಚ್ಚಾಗಿ ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಕುಟುಂಬಕ್ಕೆ ಆಗಿರುವಂಥ ಒಂದು ಅನ್ಯಾಯ ಇದೆ, ಅದಕ್ಕೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರುವಂತ. ಕ್ಯಾಮ್ರಾ ಮಹಂತೇಶ್ ಜೊತೆ ಸುನಿಲ್, TV9 Bengaluru. ಮಾಜಿ ಸಚಿವರು, ಹಿರಿಯ ಶಾಸಕ Revanna ಅವರಿದ್ದಾರೆ. ಸರ್, ಈಗ ನಿಮ್ಮ ಕುಟುಂಬಕ್ಕೂ ಅನ್ಯಾಯ ಆಗಿದೆ ಅಂತೇಳಿ ಇವತ್ತು ಸದನದಲ್ಲಿ ಧ್ವನಿ ಎತ್ತಿದ್ರು.
ಅದ್ರ ಬಗ್ಗೆ ಇವತ್ತೇನು ಮಾತಾಡಲ್ಲ ಸರ್, ಕಾಲ ಬಂದಾಗ ಹೇಳ್ತೀನಿ.
ಅಲ್ಲಲ್ಲ, ನಿಮ್ಮ ಕುಟುಂಬಕ್ಕೆ ಅನ್ಯಾಯ ಆಗಿರೋ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಸರ್, ಇದಕ್ಕೆ ಹಿರಿಯರಾಗಿ ಏನು ಹೇಳ್ತೀರಿ ಅಂತ?
ನಾನು ಅದ್ರ ಬಗ್ಗೆ ಇವತ್ತೇನು ಹೇಳಲ್ಲ, ಕಾಲ ಬಂದಾಗ ಇದಕ್ಕೆಲ್ಲ ಉತ್ತರ ಸಿಗುತ್ತೆ.
ನಿಮ್ಮ ಕುಟುಂಬಕ್ಕೆ ಆಗಿರೋ ಅನ್ಯಾಯ ಅಂತ ಹೇಳಿದ್ರೆ ಅದಕ್ಕೆ ನ್ಯಾಯ ಸಿಗುತ್ತಾ?
ಟೈಮ್ ಬಂದಾಗ ಎಲ್ಲ ಸಿಗುತ್ತೆ, ನನಗೆ ಅದೇ ನಂಬಿಕೆ ಇದೆ.
ನಂಬಿಕೆ ಇದೆ. ಹಾಗಾದ್ರೆ ಈ ರೀತಿಯಾಗಿ ರಾಜಕಾರಣ ನಡೀತಿದೆಯಾ ಈ ದಿಕ್ಕಿನಲ್ಲಿ ಅಂತ ಇದಕ್ಕೆ ಹಿರಿಯರಾಗಿ ನೀವೇನು ಹೇಳ್ತೀರಿ? ಈ ರೀತಿಯಾಗಿ ನಡೀತಿದೆ.
ನಾನು ಇದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ ರವಿ ಇಲ್ಲ.
Yes sir, thank you. ಇದಿಷ್ಟು ಮಾಜಿ ಸಚಿವರು ಶಾಸಕರಂತ Revanna ಅವರ ಮಾತು. ಈ ವಿಚಾರವಾಗಿ ನಾನು ಹೆಚ್ಚಾಗಿ ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಕುಟುಂಬಕ್ಕೆ ಆಗಿರುವಂಥ ಒಂದು ಅನ್ಯಾಯ ಇದೆ, ಅದಕ್ಕೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರುವಂತ. ಕ್ಯಾಮ್ರಾ ಮಹಂತೇಶ್ ಜೊತೆ ಸುನಿಲ್, TV9 Bengaluru. ಮಾಜಿ ಸಚಿವರು, ಹಿರಿಯ ಶಾಸಕ Revanna ಅವರಿದ್ದಾರೆ. ಸರ್, ಈಗ ನಿಮ್ಮ ಕುಟುಂಬಕ್ಕೂ ಅನ್ಯಾಯ ಆಗಿದೆ ಅಂತೇಳಿ ಇವತ್ತು ಸದನದಲ್ಲಿ ಧ್ವನಿ ಎತ್ತಿದ್ರು.
ಅದ್ರ ಬಗ್ಗೆ ಇವತ್ತೇನು ಮಾತಾಡಲ್ಲ ಸರ್, ಕಾಲ ಬಂದಾಗ ಹೇಳ್ತೀನಿ.
ಅಲ್ಲಲ್ಲ, ನಿಮ್ಮ ಕುಟುಂಬಕ್ಕೆ ಅನ್ಯಾಯ ಆಗಿರೋ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಸರ್, ಇದಕ್ಕೆ ಹಿರಿಯರಾಗಿ ಏನು ಹೇಳ್ತೀರಿ ಅಂತ?
ನಾನು ಅದ್ರ ಬಗ್ಗೆ ಇವತ್ತೇನು ಹೇಳಲ್ಲ, ಕಾಲ ಬಂದಾಗ ಇದಕ್ಕೆಲ್ಲ ಉತ್ತರ ಸಿಗುತ್ತೆ.
ನಿಮ್ಮ ಕುಟುಂಬಕ್ಕೆ ಆಗಿರೋ ಅನ್ಯಾಯ ಅಂತ ಹೇಳಿದ್ರೆ ಅದಕ್ಕೆ ನ್ಯಾಯ ಸಿಗುತ್ತಾ?
ಟೈಮ್ ಬಂದಾಗ ಎಲ್ಲ ಸಿಗುತ್ತೆ, ನನಗೆ ಅದೇ ನಂಬಿಕೆ ಇದೆ.
ನಂಬಿಕೆ ಇದೆ. ಹಾಗಾದ್ರೆ ಈ ರೀತಿಯಾಗಿ ರಾಜಕಾರಣ ನಡೀತಿದೆಯಾ ಈ ದಿಕ್ಕಿನಲ್ಲಿ ಅಂತ ಇದಕ್ಕೆ ಹಿರಿಯರಾಗಿ ನೀವೇನು ಹೇಳ್ತೀರಿ? ಈ ರೀತಿಯಾಗಿ ನಡೀತಿದೆ.
ನಾನು ಇದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ ರವಿ ಇಲ್ಲ.
Yes sir, thank you. ಇದಿಷ್ಟು ಮಾಜಿ ಸಚಿವರು ಶಾಸಕರಂತ Revanna ಅವರ ಮಾತು. ಈ ವಿಚಾರವಾಗಿ ನಾನು ಹೆಚ್ಚಾಗಿ ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಕುಟುಂಬಕ್ಕೆ ಆಗಿರುವಂಥ ಒಂದು ಅನ್ಯಾಯ ಇದೆ, ಅದಕ್ಕೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರುವಂತ. ಕ್ಯಾಮ್ರಾ ಮಹಂತೇಶ್ ಜೊತೆ ಸುನಿಲ್, TV9 Bengaluru.